Hi friends, welcome back to my channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವೀಡಿಯೋದಲ್ಲಿ EXERCISE SI ಮತ್ತು PC ಹುದ್ದೆಗಳ ಬಗ್ಗೆ ಒಂದು NOTIFICATION ಹೊರಡಿಸಿದ್ದಾರೆ. ಅದರಲ್ಲಿ ಇರುವಂತಹ ಕ್ವಾಲಿಫಿಕೇಷನ್ ಏನು ಮತ್ತು ಯಾವಾಗ ಅದನ್ನು ಜಾಬ್ನ ಕಾಲ್ ಮಾಡ್ತಾರೆ ಮತ್ತು ಯಾವ ಡಿಪಾರ್ಟ್ಮೆಂಟ್ ಇದರ ಎಕ್ಸಾಮ್ ಮಾಡ್ತದೆ ಮತ್ತು ಒಳ ಮೀಸಲಾತಿ ಯಾವಾಗ ಜಾರಿ ಬರ್ತದೆ, ಇದೆಲ್ಲ ನಿಮಗೆ ಪ್ರಶ್ನೆಗಳಿರ್ಬೋದು. ಅದರ ಬಗ್ಗೆ ನಾನು ಇವತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಮೊದಲಿಗೆ EXERCISE SI ಮತ್ತು ಗಾರ್ಡ್ಗೆ ಕ್ವಾಲಿಫಿಕೇಷನ್ ಏನು ಅಂತ ನೋಡೋದಾದರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಅದರ ಕ್ವಾಲಿಫಿಕೇಷನ್ ಏನು ಅಂತ. First any degree and just pass, ಯಾವುದೇ ಡಿಗ್ರಿ ಮುಗ್ದಿರಬೇಕು ಮತ್ತು ಜಸ್ಟ್ ಪಾಸ್ ಆದರೂ ಸಾಕು. ಡಿಗ್ರಿ ಮುಗ್ದಿರಬೇಕು ಅಂತಂದರೆ ಲಾಸ್ಟ್ ಡೇಟ್ ಒಳಗಡೆ ರಿಸಲ್ಟ್ ಬಂದಿರಬೇಕು. ಮತ್ತು ನಾನು ಫೈನಲ್ ಇದ್ದೀನಿ, ಎಕ್ಸಾಮ್ ಬರೆದಿದ್ದೀನಿ, ನನಗೆ ಅಪ್ಲೈ ಮಾಡೋಕ್ಕೆ ಬರುತ್ತಾ ಅಂತ ಬೇಸಿಕ್ ಕ್ವಶನ್ ಕೇಳಬೇಡಿ. ನೀವೆಲ್ಲದಕ್ಕೂ ಏನೇ ಡಿಗ್ರಿ ಕಾಲ್ ಮಾಡಿದ್ರೆ ಫೈನಲ್ ಡಿಗ್ರಿ ಕೂಡ ಅಪ್ಲೈ ಮಾಡಬೇಕು, ಅಪ್ಲೈ ಮಾಡ್ಬೋದು. ಬಟ್ ಆದರೆ ರಿಸಲ್ಟ್ ಕೂಡ ಕೊನೆಯಲ್ಲಿ ನಿಮಗೆ ಬಂದಿರಬೇಕು. ನೆಕ್ಸ್ಟ್ ನಂತರ ಯಾವಾಗ ESI guard NOTIFICATION ಆಗುತ್ತೆ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಯಾವಾಗ ಸರ್ ಆಗುತ್ತೆ ನಿಮ್ಮ ESI guard NOTIFICATION ಅಂತಂದರೆ, ಎಲ್ಲರಿಗೂ ಗೊತ್ತಿರುವ ಮಾಹಿತಿ, ಒಳ ಮೀಸಲಾತಿ ಬಗ್ಗೆ ಅಂತಿಮ ನಿರ್ಧಾರ ಬಂದು ಅದು ಜಾರಿಯಾಗಬೇಕು ಫಸ್ಟು. ಅದು ಬಂದಾಗ ಮಾತ್ರ ಯಾವುದೇ ಹೊಸ ನೇಮಕಾತಿ ಆಗೋದು ಅನ್ನೋದು CT field ಬಗ್ಗೆ ಬೇಸಿಕ್ ನಾಲೆಡ್ಜ್ ಇರೋ ಎಲ್ಲರಿಗೂ ಗೊತ್ತಿದೆ. ಒಳ ಮೀಸಲಾತಿ ಯಾವಾಗ ಅಂತಿಮ ಆಗುತ್ತೆ ಅಂತ ಯಾರಿಗೂ ಗೊತ್ತು? 2-3 ಮಂತ್ ಆದರೂ ಬೇಕು. ಬೇಗ ಕೂಡ ಆಗ್ಬೋದು ಅಥವಾ ಲೇಟಾಗಿ ಕೂಡ ಆಗ್ಬೋದು. ಅಲ್ಲಿ ತನಕ ಎಲ್ಲ ಸಬ್ಜೆಕ್ಟ್ ಓದಿ ಆ್ಯಸ್ if ನಾಳೆ NOTIFICATION ಆಗಿ ನಾಡಿದ್ದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ ಬರೆಯೋರ ಥರ ಫೀಲ್ ಮಾಡ್ಕೊಬೇಡಿ. NOTIFICATION ಆದ್ಮೇಲೆ ಓದೋಣ, NOTIFICATION ಆದಮೇಲೆ ಕೋಚಿಂಗ್ ಹೋಗೋಣ ಅಂದರೆ ಇನ್ನೂ 3-4 ವರ್ಷ ಇಂತಹ ಭಾಳ ಎಕ್ಸಾಮ್ ಬರೀಬೇಕು ಅಷ್ಟೇ, ಸೆಲೆಕ್ಟ್ ಆಗಲ್ಲ. ಸೊ ಒಳ ಮೀಸಲಾತಿ ಅಂತಿಮವಾದ ಬಳಿಕ ಯಾವುದೇ ಸಮಯದಲ್ಲಿ ಅಧಿಸೂಚನೆ ಹೊರಡಿಸಬಹುದು. ಎಕ್ಸಸೈಸ್ ಎಕ್ಸಾಮ್ ಯಾರು ಕಂಡಕ್ಟ್ ಮಾಡ್ತಾರೆ ಅಂತ ಒಂದು ಪ್ರಶ್ನೆ ಕೇಳಿದರೆ, ಇಲ್ಲಿವರೆಗೆ KPSC ಅವರೇ ESI ಮತ್ತು ಗಾರ್ಡ್ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ. ಮುಂಬರುವ ನೇಮಕಾತಿಯು ಕೂಡ KPSC ಅವರೇ ಮಾಡ್ಬೋದು. ಒಂದು ವೇಳೆ 2024ರ ಕೊನೆಯ ಅರ್ಧ ವರ್ಷದಲ್ಲಿ KEA ನಡೆಸಿರುವ ಪರೀಕ್ಷೆಗಳ ಕಾರ್ಯದಕ್ಷತೆಯನ್ನು ಗಮನಿಸಿ KEA ಕೊಟ್ಟರೆ ಸರ್ಪ್ರೈಸ್ ಏನಿಲ್ಲ. ಮೀನ್ಸ್ KPSC ಇಲ್ಲ ಅಂತಂದರೆ KEAದವರು ಕೂಡ ಎಕ್ಸಾಮ್ ಮಾಡ್ತಾರೆ. ನೆಕ್ಸ್ಟು ESI ಮತ್ತು ಗಾರ್ಡ್ ಸಿಲೆಬಸ್ ಏನು ಸರ್ ಅಂತ ನೀವು ಒಂದು ಕ್ವಶನ್ ಕೇಳಿದ್ದಾರೆ. ಇವಾಗಿರೋ ಪ್ರಕಾರ ESIಗೆ ಸೇಮ್ PSI ಥರನೇ ಪ್ಯಾಟರ್ನ್ ಇದೆ.
2024ರ KA PSI 405, 402 ಪ್ರಶ್ನೆ ಪತ್ರಿಕೆ, KPSC ನಡೆಸಿರುವ ಎಲ್ಲ ಡಿಗ್ರಿ ಮೇಲಿನ Group C, CTI, PDO etcetera GK ಪೇಪರ್ಗಳನ್ನು ಕೂಡ ರೆಫರ್ ಮಾಡ್ಬೋದು ನೀವು. ಎಕ್ಸೈಸ್ ಗಾರ್ಡ್ಗೆ same PC syllabus, but exam ನಡೆಸಿರೋ KPSC means below degree KPSC GK ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡೋದು ಉತ್ತಮ. ನೆನಪಿರಲಿ, ಇದು 2019ರ ಪಠ್ಯಕ್ರಮದಂತೆ ನಾವು ಹೇಳುತ್ತಿರುವುದು. 2025ರಲ್ಲಿ ಹೆಚ್ಚು ಕಡಿಮೆ ಇದೆ, ಮುಂದೆ ಇರಬಹುದು. ಇನ್ನು 168ಕ್ಕಿಂತ ಕಡಿಮೆ ಹೈಟ್ ಇದ್ದು ನಾನು ಖಾಕಿ ಹಾಕ್ಕೊಳ್ಳೋದಕ್ಕೆ ನನ್ನ ಜೀವನದ ಗುರಿ. ಇನ್ನೂ ಸುಮಾರು ಜನ ಕೊರಗ್ತಾ ಇರ್ತಾರೆ, ನಾನು 168ಕ್ಕಿಂತ 168 ಹೈಟ್ಗಿಂತ ಕಡಿಮೆ ಇದ್ದೀನಿ, ನನಗೆ ಯಾವ್ದಾದ್ರು ಒಂಚೂರು ಚಾನ್ಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸಿಕ್ಕರೆ ಸಾಕು, ಅಪ್ಲೈ ಮಾಡಬೇಕು ಅಂತ ಸುಮಾರು ಜನ ಆಸ್ಪಿರೆಂಟ್ಸ್ಗಳಿದ್ದಾರೆ. ಅವರಿಗೆ ಒಂದು ಒಳ್ಳೆಯ ಅವಕಾಶ. ಯಾರ್ಯಾರಿಗೆ 168 ಹೈಟ್ಗಿಂತ ಕಡಿಮೆ ಇದ್ದೀರಿ, ಅವರು ಕೂಡ ಇದಕ್ಕೆ ಓದಿ ಬರೆದು ಜಾಬ್ ತಗೋಬೋದು ಅಂತ ಹೇಳ್ತಾ ಇದ್ದೀನಿ. ಖಾಕಿಗೆ ಸಲುವಾಗಿ ನಾನು PC PSI ಆದವರ ಹಿಂದೆ ಅವರ ಫೋಟೋ ಹಿಡ್ಕೊಂಡು ಜೈಕಾರ ಹಾಕೋದು ಅನ್ನೋರು ಅವತ್ತಿನಿಂದ ಬಿಟ್ಬಿಡಿ. ನೀವು ಖಾಕಿ ಹಾಕ್ಕೊಳ್ಳಿ, ಎಷ್ಟು ದಿನ ಹಾಕ್ಕೊಂಡವರ ಜಪ ಮಾಡ್ತೀರಾ? ಬದುಕಲ್ಲಿ ಸಾಧಕರಾಗಿ ಸಾಧಕರ ಬಾಲ ಆಗಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂತಂದರೆ ನಾವು ನೀವೆಲ್ಲರ ಬಡವರ ಮಕ್ಕಳು, ಬಾಲಗಳಾದರೆ ಮತ್ತೆ ಅದೇ ನಮ್ಮ ದಾರಿದರೆ ಕಂಟಿನ್ಯೂ ಮಾಡಿದಾಗ ಆಗುತ್ತೆ. ಸೊ ಯಾರು ಕೂಡ ಅವ್ರು ಫಾಲೋ ಮಾಡದೆ ಇವ್ರು ಫಾಲೋ, ನಿಮ್ಮ ಎಫರ್ಟ್ ಕೂಡ ಹಾಕಿ. ಮೊದಲನೇದಾಗಿ ಲಾಸ್ಟ್ದಾಗಿ ಹೇಳಬೇಕು ಅಂತಂದರೆ, don't be follower. ಖಾಕಿ ಹಾಕಬೇಕು ಅಂತ ಕನಸಿದೆನಾ, ಖಾಕಿ ಹಾಕಿ, ಓದಿ ಹುದ್ದೆ ತಗೊಳ್ಳಿ. Nothing special, it's just exam. So friend, next 2025ರಲ್ಲಾದರೂ ಸರ್ಕಾರಿ ಹುದ್ದೆ ಪಡೆಯಿರಿ. ಕೇವಲ ನೋಟಿಫಿಕೇಷನ್ ಆದಾಗ ಬುಕ್ಸ್ ತಗೊಳ್ಳೋದು, ಎಕ್ಸಾಮ್ ಡೇಟ್ ಬಿಟ್ಟಾಗ ಡೇ ಆ್ಯಂಡ್ ನೈಟ್ ಓದೋದು, ಇದನ್ನೆಲ್ಲ ಬಹಳ ಜನ ಮಾಡ್ತಾರೆ. ಯಾವುದೇ ನೋಟಿಫಿಕೇಷನ್ ಇಲ್ಲದಾಗ ಎಲ್ಲರೂ ನಿರೀಕ್ಷಿಸುವಾಗ ನೀವು ಮೋರ್ ಆ್ಯಕ್ಟಿವ್ ಆಗಿ ಓದಿ. ಎಕ್ಸಾಮ್ ಬರೆಯುವ ವೇಳೆಗೆ ಕನಿಷ್ಠ 3 ಸಲ ಆದರೂ ಪ್ರತಿ ಸಬ್ಜೆಕ್ಟ್ ಓದಿ. ಆಗದೇ ಜಾಬ್ ಆಗಲ್ಲ. ಸುಮ್ಮನೆ ಬರೀ 2 ತಿಂಗಳು 3 ತಿಂಗಳೆಲ್ಲ ಓದಿದ್ರೆ ನಂಗೆ ಗೌರ್ಮೆಂಟ್ ಜಾಬ್ ತಗೊಂಡು ಅದೇ ಕಾರಣಕ್ಕೂ ಆಗಲ್ಲ. ಕನಿಷ್ಠ 3 ಸಲ ಆದರೂ ಕೂಡ ಬುಕ್ನ ಓದಿರಬೇಕು. ಇನ್ನೊಂದು, ESI ಗಾರ್ಡ್ಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತಾ ಅಂತಂದರೆ, ನಮ್ಗೆ ಏಜ್ ಮುಗ್ದೋಗಿದೆ, ನಮ್ಗೆ ಏಜ್ ಎಕ್ಸ್ಟ್ರಾ ಕೊಡ್ತಾರಾ ಅಂತ ಕೇಳೋದಾದರೆ, ಇದು ಕೂಡ ಒಂದು ಸ್ವಲ್ಪ ಸಾಧ್ಯತೆ ಇದೆ. ಇದೆಲ್ಲ ಗೌರ್ಮೆಂಟು ಕ್ರಮ ತಗೊಳ್ಬೇಕು. ಆದರೆ ಇದರ ಬಗ್ಗೆ ಇನ್ನೂ ಯಾರೂ ಕೂಡ ಸ್ಪೆಸಿಫಿಕ್ ಆಗಿ ಏನೂ ಹೇಳಿಲ್ಲ. ನೋಟಿಫಿಕೇಷನು ಕೂಡ ಹೊರಡಿಸಿಲ್ಲ ಕರೆಕ್ಟಾಗಿ. ಏನಾದ್ರು ಅಪ್ಡೇಟ್ ಬಂದರೆ ನಾನು ನಿಮಗೆ ನಮ್ಮ ಚಾನಲ್ ಮುಖಾಂತರ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟು ಸರ್, ಏನು ಓದಬೇಕು ಇದಕ್ಕೆ? ಈ ಎಕ್ಸಾಮ್ ನಾವು ಈ ನೋಟಿಫಿಕೇಷನ್ ಹೊರಡಿಸಿದಾರಲ್ಲ, ಇದಕ್ಕೆ ಏನೇನು ಓದಬೇಕು ಅಂತಂದರೆ, ಸೇಮ್ PSI ಥರನೇ ಓದಬೇಕು ಅಷ್ಟೇ. KPSC standard ಬಗ್ಗೆ ಓದಬೇಕು. ಮತ್ತು EXERCISE PS ಪರೀಕ್ಷೆ ಮಾರ್ಗದರ್ಶಿ ಅನ್ನೋ ಒಂದು ಪುಸ್ತಕ ಓದಿ ಜಾಬ್ ಮಾಡ್ಕೋತೀನಿ ಅಂತಂದರೆ ನಿಮ್ಮ ಇಷ್ಟ. 402 PSI question paper ನೋಡಿ, KPSC PDO question paper ನೋಡಿ. ಒಂದು ಬುಕ್ ಓದಬೇಕು ಅಥವಾ ಸಬ್ಜೆಕ್ಟ್ ವೈಸ್ ಬುಕ್ ಓದಬೇಕು ಅಂತ ನೀವೇ ಡಿಸೈಡ್ ಮಾಡ್ಕೋಬೇಕು.
ಓದಿ, ಹೆಂಗೆ ಓದಿ, ಡೆಪ್ತಾಗಿ ಓದಿ, ಪದ ಪುನಃ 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 ರಿಪೀಟೆಡಾಗಿ ಕೂತ್ಕೊಂಡು ಓದಿ, ರಿವಿಷನ್ ಮಾಡಿ ಓದಿ. ಸೋಲನ್ನು ಸೋಲಿಸಲು ಓದಿ. ನೀವು ಓದ್ತಾ ಇದ್ದರೆ ಸೋಲು ಕೂಡ ಎದುರ್ಕೊಂಡು ಹೋಗಬೇಕು, ಆ ಥರ ಓದಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಆಯಿತು. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಬೇರೆಯವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. Thank you friends, bye.